ಸತತ ಬರಗಾಲ ಹಾಗೂ ರೈತರ ಹೋರಾಟದ ಪ್ರತಿಫಲವಾಗಿ ಕೊನೆಗೂ ವಿಸಿ ನಾಲೆಗೆ ಕೆಆರ್ಎಸ್ ಕನ್ನಂಬಾಡಿ ಅಣೆಕಟ್ಟೆಯಿಂದ ನೀರನ್ನು ಹರಿಸಲಾಗುತ್ತಿದ್ದು, ಇಲ್ಲಿನ ಉಪನಾಲೆಗೆ ನೀರು ಬಾರದೆ ಕಬ್ಬು ಬಿತ್ತನೆಗೆ ಸಿದ್ಧತೆ ಮಾಡಿಕೊಂಡಿದ್ದ ರೈತ ಕಂಗಾಲಾಗಿದ್ದಾನೆ. ಮಂಡ್ಯ ತಾಲೂಕಿನ ವಡ್ಡರಳ್ಳಿ ಕೊಪ್ಪಲು ಬಳಿಯ ವಿಸಿ ನಾಲೆಯ ನಾಲ್ಕನೇ ಉಪನಾಲೆಯ ಗೇಟನ್ನು ನೀರಾವರಿ ಇಲಾಖೆ ಅಧಿಕಾರಿಗಳು ತೆರೆಯದ ಕಾರಣ ಈ ಭಾಗದ ಜಮೀನುಗಳಿಗೆ ಇನ್ನೂ ನೀರು ತಲುಪಿಲ್ಲ. ಹೊಳಲು ಚಂದಗಾಲು ಗ್ರಾಮದ ರೈತ ಕೆಂಪರಾಜು ಎಂಬುವವರು ಜುಲೈ ಎಂಟರಂದು ವಿಸಿ ನಾಲೆಗೆ ನೀರು ಬಿಡುವ ಖಚಿತ ಮಾಹಿತಿ ಮೇರೆಗೆ ತಮ್ಮ ಜಮೀನಿನಲ್ಲಿ ಕಬ್ಬಿನ ಬೆಳೆ ಬಿತ್ತನೆಗೆ ಸಿದ್ಧತೆ ಮಾಡಿಕೊಂಡಿದ್ದರು. ಕಾರಣಾಂತರದಿಂದ ಜುಲೈ ಎಂಟರ ಬದಲು ಜುಲೈ ಹತ್ತರಂದು ವಿಸಿ ನಾಲೆಗೆ ನೀರು ಹರಿಸಲಾಗಿದ್ದು, ಜೊತೆಗೆ ಇಲ್ಲಿನ ನಾಲ್ಕನೇ ಉಪನಾಲೆಯಲ್ಲಿ ಗಿಡ ಗಂಟೆಗಳು ಬೆಳೆದಿವೆ ಎಂಬ ಕಾರಣಕ್ಕಾಗಿ ನೀರನ್ನು ಬಿಡಲಾಗಿಲ್ಲ. ಉಪನಾಲೆಯನ್ನು ಸ್ವಚ್ಛಗೊಳಿಸಬೇಕಾಗಿದ್ದ ಈ ಭಾಗದ ಸವಡೆ ನಾಗಣ್ಣ ಹಾಗೂ ಮರಿಯಣ್ಣ ಹಿರಿಯ ಅಧಿಕಾರಿಗಳು ನಮಗೆ ಸೂಚನೆ ನೀಡಿಲ್ಲ ಎಂಬ ಹಾರಿಕೆಯ ಉತ್ತರ ನೀಡುತ್ತಿದ್ದಾರೆ. ಜೊತೆಗೆ ಉಪನಾಲೆಯಲ್ಲಿ ಬೆಳೆದು ನಿಂತಿರುವ ಗಿಡ ಗಂಟೆಗಳನ್ನೇಕೆ ಸ್ವಚ್ಛಗೊಳಿಸಿಲ್ಲ ಎಂಬ ಪ್ರಶ್ನೆಗೆ ಹಿರಿಯ ಅಧಿಕಾರಿಗಳು ನಮ್ಮನ್ನು ಬೇರೆ ಕೆಲಸಗಳಿಗೆ ಕರೆದೊಯ್ಯುತ್ತಿದ್ದರು ಎನ್ನುತ್ತಿದ್ದಾರೆ. ಅತ್ತ ಕಬ್ಬಿನ ಬಿತ್ತನೆಗೆ ಸಿದ್ಧತೆ ಮಾಡಿಕೊಂಡಿದ್ದ ರೈತ ಜಮೀನಿಗೆ ನೀರು ಬಾರದಿರುವುದರಿಂದ ಕಂಗಾಲಾಗಿದ್ದು, ಜಿಲ್ಲಾಡಳಿತ ಹಾಗೂ ಸರ್ಕಾರ ರೈತರ ಬಗ್ಗೆ ಕಾಳಜಿ ವಹಿಸುವಂತೆ ಮನವಿ ಮಾಡಿದ್ದಾರೆ.
ಅದರಿಂದ ನಾವು ಗದ್ದೆಯಲ್ಲೇ ಭೂಮಿಯಲ್ಲೇ ಹಸ ಮಾಡಿ ಬಿತ್ತನೆ ರೆಡಿ ಮಾಡ್ಕೊಂಡು ಎಂಟನೇ ತಾರೀಕು ನೀರು ಬರಲಿಲ್ಲ. ಹತ್ತನೇ ತಾರೀಕು ನೀರು ಎತ್ತಿದ್ರು ನಾಗ ಬತ್ಲಲ್ಲಿ ಉಪಕ ನಾಲ್ವೆಲೆ ನೀರು ಬಿಡ್ತಾಯಿಲ್ಲ. ಸವಡೆಗಳು ಆ ಏಳು ಸವಡೆಗಳು ನಮ್ಮ ಅಧಿಕಾರಿ ಏಳು ಗಂಟೆ ನೀರು ಎತ್ತಕ್ಕಿಲ್ಲ ಅಂತ ಅವರು ನೀರು ಎತ್ತಾಯಿಲ್ಲ. ಈ ಬಿತ್ತನೆ ಎಲ್ಲ ಒಣಗೋಗ್ತಾಯಿದೆ. ರೈತರ ಕಷ್ಟ ಕೇಳೋರಿಲ್ಲ, ಏನು ಮಾಡೋದು ಅಂತ ಗೊತ್ತಾಯ್ತಾಯಿಲ್ಲ. ಇದಕ್ಕೆ ಸರ್ಕಾರನೇ ಉತ್ತರ ಕೊಡಬೇಕು.
ಈಗ ಸೌಡೆ ಏನಂತಾರೆ ನೀರು ಎತ್ತಿದ್ರೆ?
ಸವಡೆ ನಮ್ಮ ಸಾಹೇಬ್ರು ಏಳು ಗಂಟೆ ನೀರು ಕೊಡಲ್ಲ ಅಂತವ್ರೆ.
ಹ್ಞೂ, ಈಗ ನೀರು ಎತ್ತುತ್ತಾವ್ರೆ.
ನೀರು ಎತ್ತುತ್ತವ್ರೆ, ಕಾವಲಿ ಕ್ಲೀನ್ ಇಲ್ಲ ಅಂದ್ಬಿಟ್ಟು ಅವರು ನೀರು ಎತ್ತಾ ಇಲ್ಲ, ಕಾವಲಿ ರೆಡಿ ಮಾಡಿಲ್ಲ ಅಂದ್ಕೊಂಡು ಬತ್ಲು ಸತ್ತೆ ಕೂದಿಲ್ಲ, ಅದಿಲ್ಲ ಇದಿಲ್ಲ ಅಂತ ಏನು ಮಾಡೋದು ಅಂತ ಗೊತ್ತಾಯ್ತಾ ಇಲ್ಲ. ಕೆಲವರು ಸುಮ್ಮನೆ ಸ್ಟೇಟ್ಮೆಂಟ್ ಕೊಟ್ಟಿದ್ರು ನೀರು ಎತ್ತೀವಿ ಅಂತ. ಎಂಟನೇ ತಾರೀಕು ಎತ್ತಿಲ್ಲ. ಈಗ ಎತ್ತಿದ್ರೆ ಅದು ಕವಲಿ ತುಂಬ ನೀರು ಹೋಯ್ತದೆ, ಇಲ್ಲಿ ಬತ್ಲಲ್ಲಿ ನೀರು ಎತ್ತಿಲ್ಲ, ಸಾಹೇಬ್ರು ಹೇಳ್ಬೇಕು ಅಂತಂದ್ಬಿಟ್ಟು ಸಾಹೇಬ್ರು ಹೇಳ್ಬೇಕು ಸಾಹೇಬ್ರು ಹೇಳ್ಬೇಕು ಅಂತ ಸವಡೆಗಳು ನೀರು ಎತ್ತಾ ಇಲ್ಲ. ಬ ಕವಲಿನೂ ಕ್ಲೀನ್ ಮಾಡೋದಿಲ್ಲ, ಸತ್ತೆ ಎಲ್ಲ ಬೆಳಕ ನಿಂತಿದೆ. ನಾವೆಲ್ಲ ಬಿತ್ತನೆ ಎಲ್ಲ ಅಂಟ್ಕೊ ಕುಂತೀವಿ ಗದ್ದೆಲೆಲ್ಲ. ರೈತರು ಯಾವ ರೀತಿ ಯಾರು ಏನು ಮಾಡಬೇಕು ಅಂತಲೇ ಗೊತ್ತು, ಯಾರನ್ನ ಕೇಳಬೇಕು ಅಂತಲೇ ಗೊತ್ತಿಲ್ಲ. ಇಲ್ಲಿ ನಮ್ಮ ಪರಿಸ್ಥಿತಿ ದೇವ್ರ ಪ್ರೀತಿ.
ಈಗ ಸೌಡೆ ಏನಂತಾರೆ ನೀರು ಎತ್ತಲಿಕ್ಕೆ?
ಸವಡೆಯವರು ಕವರಿ ಕ್ಲೀನ್ ಮಾಡಲ್ಲ, ಕವರಿ ಕ್ಲೀನ್ ಮಾಡಬೇಕು ಅಂತಾರೆ.
ಇಷ್ಟು ದಿನದಿಂದ ಏನು ಮಾಡ್ತೀರಂತೆ ಅವರು?
ಸಾಹೇಬ್ರು ಬೇರೆ ಕಡೆ ಕರ್ಕೊಯ್ದ್ರಂತೆ.
ಸೌಡೆನಾ?
ಹಾಂ, ಬೇರೆ ಕಡೆ ಕ್ಲೀನ್ ಮಾಡ್ಬೇಕು ಬನ್ನಿ ಅನ್ಕೊಂಡು ಇವು ಸವಡೆಗಳಿಗೆ
ಕಾಲುವೆ ಕ್ಲೀನ್ ಮಾಡೋದು ಯಾರು? ಮತ್ತು ನೀರು ಒಂದು ಒಂದು ವರ್ಷ ಒಂದು ವರ್ಷ ನೀರು ಬಂದಿರಲಿಲ್ಲ, ಅವಾಗಿಂದ ಕ್ಲೀನ್ ಮಾಡ್ಕೋಬೇಕು. ಈಗ ನೀರು ಬಿಟ್ಟಾಗ.
ಬೇರೆ ಕಡೆ ಕರ್ಕೊಯ್ದ್ರಂತ ಅವ್ರೆಲ್ಲರನ್ನೂ ಸಾವಿರ ಬೇರೆ ಕ್ಲೀನ್ ಮಾಡ್ಬೇಕು ಅನ್ಕೊಂಡು.
ನಿಮ್ಮ ಹೆಸರು?
ಕೆಂಪರಾಜು.